ಗೆಳತಿಯರಿಗೆಲ್ಲ ನಮಸ್ಕಾರ. ಇಂದಿನ ವನಿತಾ ವಿಹಾರ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಗೆಳತಿಯರೇ, ಇಂದಿನ ಕಾರ್ಯಕ್ರಮದಲ್ಲಿ ಆಯುರ್ವೇದ ಪದ್ಧತಿಯಲ್ಲಿ ನಮ್ಮ ದಿನಚರಿ ಈ ಕುರಿತು ಮಾತನಾಡಲಿದ್ದಾರೆ ಹಾಸನದ ಡಾಕ್ಟರ್ ಅಶ್ವಿನಿ ಎಂ ಜೆ. ಇವರೊಂದಿಗೆ ಸುಜಾತ ಎಫ್ ತಳವಾರ್.
ಪ್ರೀತಿಯ ಗೆಳತಿಯರಿಗೆ ನಮಸ್ಕಾರ. ಇಂದಿನ ವನಿತಾ ವಿಹಾರ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದಿನ ನಮ್ಮ ಕಾರ್ಯಕ್ರಮದಲ್ಲಿ ಆಯುರ್ವೇದದ ಪದ್ಧತಿಯಲ್ಲಿ ನಮ್ಮ ದಿನಚರಿ ಹೇಗಿರಬೇಕು, ಆಯುರ್ವೇದಿಕ್ ಲೈಫ್ ಸ್ಟೈಲ್ ಅಂತ ಹೇಳ್ತೀವಿ. ಈ ಕುರಿತಂತೆ ನಮಗೆ ಮಾಹಿತಿಯನ್ನು ಮಾಡಿಕೊಡ್ಲಿಕ್ಕೆ ನಮ್ಮ ಸ್ಟುಡಿಯೋಗೆ ಬಂದಿದ್ದಾರೆ ಡಾಕ್ಟರ್ ಅಶ್ವಿನಿ ಎಂ ಜೆ ಅವರು. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ, ಧನ್ಯವಾದಗಳು.
ಇವತ್ತು ನಮ್ಮ ಲೈಫ್ ಸ್ಟೈಲಿಂದನೇ ಬಹಳಷ್ಟು ಕಾಯಿಲೆಗಳು ಬರ್ತಿದೆ.
ಹೌದು
ಹಾಗಿದ್ರೆ ಲೈಫ್ ಸ್ಟೈಲ್ ಹೇಗಿರಬೇಕು ಅನ್ನೋದ್ರ ಕುರಿತಂತೆ ಸಾಕಷ್ಟು ಚರ್ಚೆಗಳು ನಡೀತಾ ಇದೆ.
ಹೌದು,
ಎಲ್ಲ ಕಡೆ ಎಲ್ಲ ವೇದಿಕೆಗಳಲ್ಲೂ ಚರ್ಚೆಗಳಾಗ್ತಿದೆ. ಆದರೆ ನಮ್ಮ ಪುರಾತನ ಕಾಲದ ಒಂದು ವೈದ್ಯ ಪದ್ಧತಿ ಏನಿದೆ, ಆಯುರ್ವೇದ ವೈದ್ಯ ಪದ್ಧತಿ, ಆಯುರ್ವೇದದ ಪ್ರಕಾರ ನಮ್ಮ ದಿನಚರಿ ಹೇಗಿರಬೇಕು, ನಮ್ಮ ಜೀವನ ಶೈಲಿ ಹೇಗಿರಬೇಕು ಅನ್ನೋದನ್ನ ಇವತ್ತು ಮಾತಾಡೋಣ.
ಖಂಡಿತ.
ದಿನಚರಿ ಅಂದ ತಕ್ಷಣ ಆಹಾರ, ವಿಹಾರ, ವಿಚಾರ ಇದೆಲ್ಲವೂ ಒಳಗೊಂಡಂತೆ ನಮ್ಮ ದಿನನಿತ್ಯದ ಚಟುವಟಿಕೆಗಳು ಹೇಗಿರಬೇಕು, ಆಹಾರ ಪದ್ಧತಿ ಹೇಗಿರಬೇಕು.
ನೀವು ಹೇಳ್ದಾಗೆ ನಮ್ಮ ಜೀವನದ ನಿಜವಾದ ಶ್ರೀಮಂತಿಕೆ ಅಂದರೆ ಆರೋಗ್ಯ, ನಿಜವಾದ ಬಡತನ ಅಂದರೆ ಅನಾರೋಗ್ಯ, ಖಿನ್ನತೆ.
ಹ್ಮ್ ಅನಾರೋಗ್ಯ. ಹ್ಮ್ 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 ಹ್ಮ್
ನಮ್ಮ ಜೀವನದ ಸಾರ್ಥಕ ಸಾಧನೆಗಳಿಗೆ ಆರೋಗ್ಯಕರ ದೇಹ ಮತ್ತು ಮನಸ್ಸು ಬಹಳ ಮುಖ್ಯ.
ಹ್ಮ್
ಹಾಗಾದರೆ ಆರೋಗ್ಯಕರ ದೇಹ ಮತ್ತು ಆರೋಗ್ಯಕರ ಮನಸ್ಸು ಯಾವುದನ್ನು ಅವಲಂಬಿಸಿರುತ್ತೆ ಅಂದರೆ ಆರೋಗ್ಯಕರವಾದ ಆಹಾರ, ವಿಹಾರ, ಆಚಾರ ಮತ್ತು ವಿಚಾರಗಳು.
ಹ್ಮ್ ಒಬ್ಬ ವ್ಯಕ್ತಿಯ ದಿನಚರಿ ಹೇಗಿರಬೇಕು ಹಾಗಾದ್ರೆ?
ಆರೋಗ್ಯ ರಕ್ಷಣೆಗೆ ದಿನಚರ್ಯ, ಋತುಚರ್ಯ ಮತ್ತು ಸದ್ವೃತ್ತ ಹೀಗೆ ಮೂರು ನಿಯಮಗಳಿವೆ.
ಹ್ಮ್
ದಿನಚರ್ಯೆ ಅಂದರೆ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ನಾವು ಪ್ರತಿನಿತ್ಯ ಅನುಸರಿಸಬೇಕಾದ ಜೀವನ ಕ್ರಮ. ಇದರೊಂದಿಗೆ ಕಾಲಕ್ಕೆ ತಕ್ಕಂತೆ ಆಹಾರ ಮತ್ತು ಚಟುವಟಿಕೆಗಳನ್ನು ಹೊಂದಿಸಿಕೊಂಡು ಹೋಗುವುದೇ ಋತುಚರ್ಯ. ಆರೋಗ್ಯಕರ ಜೀವನ ಶೈಲಿಯ ನಿಯಮಗಳು ಏನಂದ್ರೆ, ಮೊದಲನೇದಾಗಿ ಸರಿಯಾದ ನಿದ್ರೆ. ರಾತ್ರಿ ಬೇಗನೆ ಮಲ್ಕೊಂಡು ಬೆಳಿಗ್ಗೆ ಬೇಗನೆ ಏಳುವಂಥದ್ದು ಬಹಳ ಮುಖ್ಯ.
ಹ್ಮ್ ಹ್ಮ್ ಹ್ಮ್
ಬ್ರಾಹ್ಮಿ ಮುಹೂರ್ತದಲ್ಲಿ ಏಳುವುದು ಅಂದರೆ ಅತ್ಯಂತ ಆರೋಗ್ಯಕರ.
ಎಷ್ಟು ಗಂಟೆಗೆ ಬರುತ್ತೆ ಅದು?
ಅದು ಬೆಳಗಿನ ಜಾವ ನಾಲ್ಕು ಮುಕ್ಕಾಲು ಗಂಟೆಗೆ ಬರುತ್ತೆ.
ರಾತ್ರಿ ನಿದ್ದೆ ಮಾಡುವ ವೇಳೆ ಲೈಟ್ ಇರಬಾರ್ದು. ರಾತ್ರಿ ಮಲಗುವ ವೇಳೆ ಮೊಬೈಲ್ ಬೆಳಕು ಅಥವಾ ಟಿವಿ ಬೆಳಕು ಕಣ್ಮೇಲೆ ಬಿದ್ದರೆ ಕಣ್ಣಿಗೆ ಮತ್ತು ಮೆದುಳಿಗೆ ಅನಾರೋಗ್ಯಕರ.
ಹ್ಮ್ ಹ್ಮ್ ಹ್ಮ್
ನಮಗೆ ಒಳ್ಳೆ ನಿದ್ದೆ ಬಂದರೆ ನಾವು ಬೆಳಿಗ್ಗೆ ಬೇಗ ಏಳ್ಬೋದು.
ಹ್ಮ್
ಹಾಗೆ ಒಳ್ಳೆ ನಿದ್ದೆ ಬರಲಿಕ್ಕೆ ಏನು ಮಾಡಬೇಕು? ರಾತ್ರಿ ಮಲಗುವಾಗ ಪಾದಕ್ಕೆ ಎಳ್ಳೆಣ್ಣೆ ಆಗಲಿ ಅಥವಾ ಕೊಬ್ಬರಿ ಎಣ್ಣೆ ಆಗಲಿ ಅಥವಾ ಹಸುವಿನ ತುಪ್ಪ ಆಗಲಿ ಅದನ್ನು ಹಚ್ಕೊಂಡು ಮಲಗಿದ್ರೆ ಒಳ್ಳೆ ನಿದ್ದೆ ಬರುತ್ತೆ. ಅದು ಕಣ್ಣಿನ ದೃಷ್ಟಿಗೂ ಒಳ್ಳೆಯದು, ಮೆದುಳಿನ ಆರೋಗ್ಯಕ್ಕೂ ಕೂಡ ಬಹಳ ಒಳ್ಳೆಯದು. ಹಾಗೆ ಮಲಗುವ ಮೊದಲು ಒಳ್ಳೆ ಪುಸ್ತಕ ಓದುವುದು, ಒಳ್ಳೆಯ ಸಂಗೀತ ಕೇಳುವುದು ಕೂಡ ಒಳ್ಳೆಯ ನಿದ್ರೆಗೆ ಬಹಳ ಒಳ್ಳೆಯದು. ಹೀಗೆ ಪರಿಪೂರ್ಣವಾಗಿ ಸಂತೃಪ್ತಿಯಾಗಿ ನಿದ್ದೆ ಮಾಡಿದ ನಂತರ ಬೆಳಿಗ್ಗೆ ನಮಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳಲಿಕ್ಕೆ ಅನುಕೂಲ ಆಗುತ್ತೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದ ನಂತರ ಪ್ರಾತಃ ಸ್ಮರಣೆ ಅಂದರೆ ದೇವರ ಸ್ಮರಣೆ ಮಾಡುವಂಥದ್ದು, ಗುರು ಹಿರಿಯರ ಸ್ಮರಣೆ ಮಾಡುವಂಥದ್ದು ಮಾನಸಿಕ ಸ್ವಾಸ್ಥ್ಯವನ್ನ ಹೆಚ್ಚಿಸುತ್ತೆ. ಅಥವಾ ನೀವು ಸಕಾರಾತ್ಮಕ ಧೋರಣೆಗಳನ್ನ ಹೇಳ್ಕೊಳ್ಳೋದ್ರಿಂದ ಕೂಡ ಒಂದು ಮಾನಸಿಕ ಸ್ವಾಸ್ಥ್ಯ ಹೆಚ್ಚುತ್ತೆ.
ಅಂದರೆ ಎಷ್ಟು ಗಂಟೆ ನಿದ್ದೆ ಮಾಡಬೇಕು?
ಕನಿಷ್ಠ ಸಂತೃಪ್ತವಾದ ಏಳು ಗಂಟೆ ನಿದ್ರೆ ಬಹಳ ಮುಖ್ಯ. ಪ್ರಮುಖವಾಗಿ ಹೇಳುವುದಂದ್ರೆ ರಾತ್ರಿ ನಾವು ಎದ್ದಿರುವಂಥದ್ದು, ಆ ಲೈಟಿನ ಒಂದು ಎಕ್ಸ್ಪೋಜರ್ ಆಗಲಿ ಮತ್ತೆ ಕಂಪ್ಯೂಟರ್ದ ಎಕ್ಸ್ಪೋಜರ್ ಆಗಲಿ, ಅದು ಮೆದುಳಿಗಾಗಲಿ ಕಣ್ಣಿಗಾಗಲಿ ಒಳ್ಳೆಯದಲ್ಲ, ಅದ್ರ ಮೂಲಕ ದೇಹಕ್ಕೂ ಒಳ್ಳೆಯದಲ್ಲ.
ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಏಳುವಂಥದ್ದು ತುಂಬ ಒಳ್ಳೆಯದು.
ಹೌದು ಹೌದು.
ನಂತರ
ನಂತರ ಉಷಾಪಾನ ಅನ್ನುವಂತಹ ಒಂದು ಬಹಳ ಮುಖ್ಯವಾದ ಪ್ರಕ್ರಿಯೆ ಏನಂದ್ರೆ ಬೆಳಿಗ್ಗೆ ಎದ್ದ ತಕ್ಷಣ ನೀರು ಕುಡಿಯುವಂತಹ ಅಭ್ಯಾಸ. ಚಳಿಗಾಲದಲ್ಲಿ ಮತ್ತು ಮಳೆಗಾಲದಲ್ಲಾದ್ರೆ ಸ್ವಲ್ಪ ಬೆಚ್ಚಗಿರುವ ನೀರು ಅಥವಾ ಬಿಸಿ ನೀರನ್ನು ಕುಡಿಯಬಹುದು. ಬೇಸಿಗೆಯಲ್ಲಿ ತಣ್ಣನೆಯ ನೀರನ್ನು ಕುಡಿಯಬಹುದು. ಪ್ಲಾಸ್ಟಿಕ್ ಬಾಟಲಿನಲ್ಲಿರುವಂತಹ ನೀರನ್ನು ಬಳಸಬೇಡಿ.
ಹ್ಮ್ ಹ್ಮ್
ಅದು ತಾಮ್ರ ಪಾತ್ರೆಯಲ್ಲಾಗಲಿ ಅಥವಾ ಸ್ಟೇನ್ಲೆಸ್ ಸ್ಟೀಲ್ ಪಾತ್ರೆಯಲ್ಲಾಗಲಿ ಅಥವಾ ಈವನ್ ಬೆಳ್ಳಿ ಚೊಂಬಲ್ಲಿಟ್ಟಂತಹ ನೀರು ಕೂಡ ಬಹಳ ಒಳ್ಳೆಯದು.
ಹ್ಮ್
ಉಷಾಪಾನ ಆದ ನಂತರ, ಅಂದರೆ ಉಷಾಪಾನ ಅಂದರೆ ನೀರನ್ನು ಸೇವನೆ ಮಾಡಿದ ನಂತರ ನಿಮ್ಮ ಕರುಳಿನ ಏನು ಪೆರಿಸ್ಟಾಲ್ಟಿಕ್ ಮೂಮೆಂಟ್ ಪ್ರಾರಂಭ ಆಗುತ್ತೆ.
ಹ್ಮ್ ಹ್ಮ್
ಅಂದರೆ ನಿಮಗೆ ಮಲವಿಸರ್ಜನೆಗೆ ಅನುಕೂಲ ಆಗುತ್ತೆ. ಬೆಳಗಿನ ಮಲವಿಸರ್ಜನೆ ನಂತರನೇ ಮುಂದಿನ ಕೆಲಸಗಳನ್ನ ಮಾಡ್ಕೊಳ್ಬೇಕು. ಮಲವಿಸರ್ಜನೆ ಸರಿಯಾಗಿ ಆಗ್ತಾ ಇಲ್ಲ ಅಥವಾ ಪರಿಪೂರ್ಣವಾಗಿ ಆಗ್ತಾ ಇಲ್ಲ ಅಂತಂದ್ರೆ ನಿಮ್ಮ ಆರೋಗ್ಯದಲ್ಲಿ ಏನೋ ಏರುಪೇರಿದೆ ಅಂತ ಅರ್ಥ. ಯಾಕಂದ್ರೆ ಕೆಲವರು ಬರ್ತಾರೆ, ಇನ್ಕಂಪ್ಲೀಟ್ ಎವ್ಯಾಕ್ಯುಯೇಷನ್ ಆಗ್ತಿದೆ ನನಗೆ, ಕಂಪ್ಲೀಟ್ ನನಗೆ ಅದರಿಂದ ಒಂದು ಸ್ವಲ್ಪ ಏರುಪೇರು ಅನಿಸ್ತಾ ಇದೆ, ಮನಸ್ಸಿಗೆ ಒಂಥರ ದೇಹಕ್ಕೊಂಥರ ಮುಜುಗರ ಅನಿಸ್ತಾ ಇದೆ ಅಂತೆಲ್ಲ ಬರ್ತಾರೆ. ನಮ್ಮ ಜೀರ್ಣಶಕ್ತಿ ಸರಿ ಇದ್ರೆ, ನಾವು ತಿಂದಂತಹ ಆಹಾರ ಸರಿಯಾದ ಪ್ರಮಾಣದಲ್ಲಿದ್ದು ಪೋಷಕಾಂಶಗಳಿಂದ ಇದ್ರೆ ಅಥವಾ ನಾರಿನ ಅಂಶ ಹೆಚ್ಚಿದ್ರೆ ನಮಗೆ ಮಲವಿಸರ್ಜನೆ ಬೆಳಿಗ್ಗೆ ಎದ್ದ ತಕ್ಷಣ ಸರಿಯಾಗಿ ಆಗುತ್ತೆ. ಅದನ್ನ ತಕ್ಷಣವೇ ಸರಿಪಡಿಸ್ಕೊಳ್ಬೇಕು. ಇದಾದ ನಂತರ ಹಲ್ಲನ್ನು ಉಜ್ಜುವುದು, ದಂತಧಾವನ ಅಂತ ಹೇಳ್ತೀವಿ, ಮತ್ತೆ ನಾಲಿಗೆಯನ್ನ ಸ್ವಚ್ಛಗೊಳಿಸುವುದು, ಇದು ಬಹಳ ಮುಖ್ಯ. ಬೆಳಿಗ್ಗೆ ಎದ್ದ ನಂತರ ನಾಲಿಗೆ ಮೇಲೆ ಒಂದು ಮಲಾಂಶ ಅಥವಾ ಒಂದು ಲೇಯರ್ ಡೆವಲಪ್ ಆಗಿರುತ್ತೆ. ಆ ಲೇಯರ್ ಅನ್ನ, ಆ ಮಲಾಂಶವನ್ನ ಕ್ಲಿಯರ್ ಮಾಡ್ಕೊಳ್ಬೇಕು.
ಹ್ಮ್
ಇದಾದ ನಂತರ ಮೂಗಿಗೆ ಶುದ್ಧವಾದ ಎಳ್ಳೆಣ್ಣೆ ಅಥವಾ ಹಸುವಿನ ತುಪ್ಪವನ್ನ ಎರಡು ಹನಿಯಷ್ಟು ಹಾಕುವುದರಿಂದ ಹಲವಾರು ರೋಗಗಳನ್ನ ತಡೆಗಟ್ಕೊಳ್ಬಹುದು. ಮೂಗಿನಲ್ಲಿ ಹನಿಯ ರೂಪದಲ್ಲಿ ಹಾಕಿಕೊಳ್ಳಲು ಆಗದಿದ್ರೆ ಬೆರಳಿನಿಂದ ಮೂಗಿನ ಹೊರಳೆಗಳಿಗೆ ಎಣ್ಣೆ ಅಥವಾ ತುಪ್ಪವನ್ನ ಹಚ್ಚಿಕೊಳ್ಳಬಹುದು.
ಯಾಕಿದು?
ಇದು ಯಾಕೆ ಅಂದ್ರೆ ಮೂಗಿನ ಮೂಲಕ ನಾವು ಸೇವಿಸುವಂತಹ ಗಾಳಿ, ಅದರಲ್ಲಿ ಏನು ಕಲ್ಮಶಗಳು ಅಥವಾ ವೈರಸ್ಗಳು ಏನಾದ್ರೂ ಮೂಗೊಳಗೆ ಹೋಗ್ತಾ ಇದೆ, ಅದು ನಮ್ಮ ದೇಹವನ್ನ, ನಮ್ಮ ಶ್ವಾಸಕೋಶವನ್ನ ತಲುಪ್ತಾ ಇದೆ ಅಂತಂದ್ರೆ ಅದರಿಂದ ಹಲವಾರು ಅಲರ್ಜಿ ರೂಪದ ಕಾಯಿಲೆಗಳು ಉಂಟಾಗತ್ತೆ.
ಹ್ಮ್
ಈ ಒಂದು ಕಾಯಿಲೆಗಳನ್ನ ಅಥವಾ ವೈರಸ್ ರೋಗಾಣು ನಮ್ಮ ದೇಹದೊಳಗೆ ಪ್ರವೇಶ ಆಗದೆ ಇರುವಂಗೆ, ಹಾಗೆ ಮೂಗಿನ ಒಂದು ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚು ಮಾಡ್ಕೊಳ್ಳಿಕ್ಕೆ ಈ ಹನಿ ರೂಪದಲ್ಲಿ ಹಾಕುವಂತಹ ಒಂದು ಔಷಧಿ ಅಥವಾ ಒಂದು ದಿನಚರಿ, ಇದು ಔಷಧಿ ರೂಪದಲ್ಲಿ ಅಲ್ಲ, ಇದು ದಿನಚರಿ. ಇದು ಈ ದಿನಚರಿಯಿಂದ ಆರೋಗ್ಯ ಹೆಚ್ಚಾಗತ್ತೆ. ಯಾಕೆಂದ್ರೆ ಮೂಗು ಒಂದ್ ರೀತಿಯ ದ್ವಾರ, ಅದು ಮೆದುಳಿನ ಹಲವಾರು ರಕ್ತನಾಳಗಳಿಗೆ, ನರಗಳಿಗೆ ಸಂಪರ್ಕ ಹೊಂದಿದಂತಹ ಒಂದು ದ್ವಾರ. ಇದಾದ ನಂತರ ವ್ಯಾಯಾಮ, ಯೋಗ, ಪ್ರಾಣಾಯಾಮವನ್ನ ನಿತ್ಯ ರೂಢಿಸ್ಕೊಳ್ಬೇಕು. ಅತಿಯಾದ ವ್ಯಾಯಾಮ ಆರೋಗ್ಯಕ್ಕೆ, ಹೃದಯಕ್ಕೆ, ಮೆದುಳಿಗೆ ಹಾನಿಕರ. ಅತಿಯಾದ ವ್ಯಾಯಾಮ ಏನು ಅಂತ ಹೇಳಿದ್ರೆ ಅದಕ್ಕೊಂದು ಗ್ರೇಡ್ ಇದೆ, ಎಷ್ಟು ಪ್ರಮಾಣದಲ್ಲಿ ನೀವು ವ್ಯಾಯಾಮವನ್ನ ಮಾಡಬೇಕು. ನೀವು ವ್ಯಾಯಾಮ ಮಾಡುವಾಗ ನಿಮ್ಗೆ ಏದುಸ್ರು ಸ್ಟಾರ್ಟ್ ಆಯ್ತು ಅಂತ ಹೇಳಿದ್ರೆ ಅದು ನಿಮ್ಮ ವ್ಯಾಯಾಮದ ಒಂದು ಸೀಮಿತತೆಯನ್ನು ತೋರಿಸುತ್ತೆ. ಅದಕ್ಕಿಂತ ಮೀರಿ ನೀವು ವ್ಯಾಯಾಮವನ್ನ ಮಾಡಬಾರದು. ಅದರೊಟ್ಟಿಗೆ ನಮ್ಮ ಹಣೆಯಲ್ಲಿ, ನಮ್ಮ ಕಂಕಳಲ್ಲಿ, ನಮ್ಮ ಮತ್ತು ನಮ್ಮ ತೊಡೆ ಸಂಧಿಯಲ್ಲಿ ಬೆವರು ಸ್ಟಾರ್ಟ್ ಆಯ್ತು ಅಂತ ಹೇಳಿದ್ರು ಕೂಡ ನಮ್ಮ ದೇಹದ ಎನರ್ಜಿ ಅಲ್ಲಿ ವ್ಯಯ ಆಗಿದೆ. ಅಂದ್ರೆ ವ್ಯಾಯಾಮ ಮಾಡಿ ನಮ್ಮ ದೇಹಕ್ಕೆ ಬೇಕಾದಷ್ಟು ವ್ಯಾಯಾಮ ಸಿಕ್ಕಿದೆ, ಇನ್ನು ನೀವು ವ್ಯಾಯಾಮ ಮಾಡಬಾರದು ಅನ್ನೋದನ್ನ ಸೂಚಿಸುತ್ತೆ. ಆದ್ರೆ ಈಗಿನವರು ಬೆವರು ಇಳಿಯೋಷ್ಟು, ಸೋರೋಷ್ಟು, ದೇಹ ಒದ್ದೆ ಆಗಿರುವಷ್ಟು ವ್ಯಾಯಾಮ ಮಾಡ್ತಾರೆ. ಅದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ನಿಮ್ಮ ದೇಹದ ಅರ್ಧ ಶಕ್ತಿಯಷ್ಟು ಮಾತ್ರ ವ್ಯಾಯಾಮ ಮಾಡಬೇಕು. ಅರ್ಧ ಶಕ್ತಿ ಎಷ್ಟು ಅಂತ ಹೇಳಿದ್ರೆ ನಿಮ್ಮ ಹಣೆಯಲ್ಲಿ, ನಿಮ್ಮ ಕಂಕಳಲ್ಲಿ ಮತ್ತೆ ನಿಮ್ಮ ತೊಡೆ ಸಂಧಿಯಲ್ಲಿ ಬೆವರು ಸ್ಟಾರ್ಟ್ ಆಗಿದ್ರೆ ಅಥವಾ ನಿಮ್ಗೆ ಏದುಸ್ರು ಬರ್ಲಿಕ್ಕೆ ಸ್ಟಾರ್ಟ್ ಆಯ್ತು ಅಂತ ಹೇಳಿದ್ರೆ ಅದು ನಿಮ್ಮ ದೇಹದ ಅರ್ಧ ಶಕ್ತಿ ಪರಿಪೂರ್ಣವಾಗಿ ಉಪಯೋಗಿಸಲ್ಪಟ್ಟಿದೆ ಅಂತ ಅರ್ಥ. ಈ ವ್ಯಾಯಾಮ ಆದ್ರಾಗಬಹುದು, ಅದ್ರ ನಂತರ ನಡಿಗೆ, ಉದ್ಯಾನವನದಲ್ಲಿ, ಗಾರ್ಡನ್ಸ್ಗಳಲ್ಲಿ ಅಥವಾ ಪಾರ್ಕ್ ಅಲ್ಲಿ ನಡೆಯುವಂಥದ್ದು, ಮುಂಜಾನೆಯ ನಡಿಗೆ, ಅದು ಬಹಳ ಬಹಳ ಒಳ್ಳೆಯದು. ಚಳಿಗಾಲದಲ್ಲಿ ತುಂಬಾ ಚಳಿ ಇರುವಂತಹ ವಾತಾವರಣದಲ್ಲಿ ನೀವು ನಡಿಗೆಗೆ ಹೋಗೋದು ಬೇಡ. ಅಂತ ಸಂದರ್ಭದಲ್ಲಿ ನೀವು ಸ್ವಲ್ಪ ಎಳೆ ಬಿಸಿಲು ಬಂದಾಗ ನೀವು ವಾಕಿಂಗ್ ಹೋಗೋದು ಒಳ್ಳೆಯದು.
ಹ್ಮ್ ಹ್ಮ್
ವಾಕಿಂಗ್ ಹೋಗುವಾಗ ನಿಮ್ಮ ಕಿವಿಗೆ ಹತ್ತಿ ಇಟ್ಕೊಂಡು ನಿಮ್ಮ ದೇಹವನ್ನು ಬೆಚ್ಚಗಿಟ್ಕೊಂಡು ಹೋಗುವಂಥದ್ದು ಒಂದು ಒಳ್ಳೆಯ ಅಭ್ಯಾಸ. ಬೆಳಗಿನ ಎಳೆ ಬಿಸಿಲಿನ ಸೇವನೆ ಮಾನಸಿಕ ಹಾಗೂ ದೈಹಿಕ ಆರೋಗ್ಯಕ್ಕೆ ಅತ್ಯಂತ ಒಳ್ಳೆಯದು. ಇದರಿಂದ ವಿಟಮಿನ್ ಡಿ ಮತ್ತು ವಿಟಮಿನ್ ಎ ಕೊರತೆ ಕೂಡ ಉಂಟಾಗೋದಿಲ್ಲ.
ಹ್ಮ್ ಹ್ಮ್
ವ್ಯಾಯಾಮದ ನಂತರ ಅಭ್ಯಂಗ ಮಾಡ್ಕೊಳ್ಬೇಕು ಅಂತ ನಮ್ಮ ಆಯುರ್ವೇದ ವೈದ್ಯಕೀಯ ಪದ್ಧತಿಯಲ್ಲಿ ಹೇಳಿದ್ದಾರೆ.
ದಿನ ಮಾಡ್ಕೋಬೇಕಾ?
ಖಂಡಿತ.
ಹ್ಮ್ ಹ್ಮ್
ಅಭ್ಯಂಗಂ ಆಚರೇತ್ ನಿತ್ಯಂ ಸ ಜರಾಶ್ರಮ ವಾತಹಾಹ ದೃಷ್ಟಿ ಪ್ರಸಾದ ಪುಷ್ಟಿ ಆಯುಹು ಸ್ವಪ್ನ ಸೂತ್ವತ್ವ ಧಾಡ್ಯಕೃತ್. ಅಂದ್ರೆ ಪ್ರತಿನಿತ್ಯ ಅಭ್ಯಂಗ ಮಾಡೋದ್ರಿಂದ ಜರ ಅಂದ್ರೆ ವಯಸ್ಸಾಗುವಿಕೆ, ವಯಸ್ಸಾಗುವಂತಹ ಲಕ್ಷಣಗಳು ನಮ್ಮಲ್ಲಿ ಕಾಣೋದಿಲ್ಲ ಅಂತ ಹೇಳಿದ್ದಾರೆ. ಅಂದ್ರೆ ನಿಮ್ಮ ಮುಖದಲ್ಲಿ ಬರುವಂತಹ ಸುಕ್ಕುಗಳಾಗ್ಲಿ, ದೇಹದಲ್ಲಿ ಚರ್ಮದಲ್ಲಿ ಕಾಣಿಸುವಂತಹ ಸುಕ್ಕುಗಳಾಗ್ಲಿ ಅದು ಕಾಣಿಸೋದಿಲ್ಲ. ನಿಮ್ಮ ಮಾಂಸಖಂಡಗಳ ಸ್ಥಿರತೆ ಚೆನ್ನಾಗಿರುತ್ತೆ. ಅಭ್ಯಂಗ ಆಚರೇತ್ ನಿತ್ಯಂ ಸ ಜರಾಶ್ರಮ, ಯಾವುದೇ ತರದ ಶ್ರಮ ಉಂಟಾದಲ್ಲಿ, ಶ್ರಮ ಆಗಿದ್ದು ನಿಮ್ಮ ಉದ್ಯೋಗಕ್ಕೆ ಸಂಬಂಧಪಟ್ಟಿದ್ದಿರ್ಬೋದು, ಮನೆ ಕೆಲಸಕ್ಕೆ ಸಂಬಂಧಪಟ್ಟಿದ್ದಂತಹ ಏನು ದೇಹಕ್ಕೆ ಒಂದು ಶ್ರಮ ಉಂಟಾಗಿರುತ್ತೆ, ಅದು ಅಭ್ಯಂಗ ಮಾಡೋದ್ರಿಂದ ಕಡಿಮೆ ಆಗುತ್ತೆ. ಅಥವಾ ಈ ವ್ಯಾಯಾಮ ಮಾಡಿ ಬಂದು ಅಭ್ಯಂಗ ಮಾಡ್ಕೊಳ್ತೀರಲ್ಲ, ಆ ವ್ಯಾಯಾಮದ ಶ್ರಮ ಕೂಡ ಕಡಿಮೆ ಆಗುತ್ತೆ. ಇದು ಅಭ್ಯಂಗ ಕಣ್ಣಿಗೂ ಕೂಡ ಬಹಳ ಒಳ್ಳೆಯದು. ದೃಷ್ಟಿ ಪ್ರಸಾದನಂ ಅಂದ್ರೆ ದೃಷ್ಟಿಯನ್ನ ಹೆಚ್ಚು ಮಾಡುವಂಥದ್ದು, ಕಣ್ಣಿನ ಶಕ್ತಿಯನ್ನ, ಕಣ್ಣಿನ ನರದ ಶಕ್ತಿಯನ್ನ, ದೃಷ್ಟಿಯನ್ನು ಹೆಚ್ಚು ಮಾಡುವಂತಹ ಒಂದು ಶಕ್ತಿ ಕೂಡ ಈ ಅಭ್ಯಂಗಕ್ಕಿದೆ. ಹಾಗೆ ಒಳ್ಳೆ ನಿದ್ದೆಯನ್ನು ಕೂಡ ಕೊಡುತ್ತೆ. ಎಷ್ಟು ಜನಕ್ಕೆ ನಿದ್ದೆ ಬರೋದಿಲ್ಲ ಅಂತ ನಿದ್ರೆ ಮಾತ್ರೆ ತಗೊಳ್ತಾ ಇರ್ತಾರೆ, ಅವರು ಅಭ್ಯಂಗ ಮಾಡ್ಕೊಳ್ಳೋದ್ರಿಂದ ಅವರು ಒಳ್ಳೆ ನಿದ್ದೆಯನ್ನ ಪಡ್ಕೊಳ್ಬಹುದು. ಆದ್ರೆ ಯಾರು ಮಾಡಬಾರ್ದು, ಯಾರಿಗೆ ಕಾಯಿಲೆ ಇರುತ್ತೆ, ಯಾರಿಗೆ ಅಜೀರ್ಣ ಆಗಿರುತ್ತೆ, ಅವರು ಅಭ್ಯಂಗವನ್ನ ಬೆಳಿಗ್ಗೆ ಹೊತ್ತು ಮಾಡಬಾರ್ದು. ಅದ್ ನಿಮ್ಗೆ ಹೇಗೆ ಗೊತ್ತಾಗತ್ತೆ? ನಾನೀಗಾಗ್ಲೇ ಹೇಳಿದೆ, ನಾಲಿಗೆ ಮೇಲೆ ಒಂದು ಬಿಳಿಯ ಒಂದು ಕೋಟಿಂಗ್ ಉತ್ಪತ್ತಿಯಾಗಿದ್ರೆ, ಅಥವಾ ಹಿಂದಿನ ದಿನದ ಊಟದ ಅಂಶದ ತೇಗೆ ನಿಮ್ಗೆ ಕಂಡು ಬರ್ತಾ ಇದ್ರೆ, ಅಥವಾ ಹೊಟ್ಟೆ ಭಾರ ಭಾರ ಅನ್ಸ್ತಾ ಇದ್ರೆ ಅಂತವರು ಬೆಳಿಗ್ಗೆ ಅಭ್ಯಂಗ ಮಾಡುವಂತದ್ದಲ್ಲ. ಅವರ ಜೀರ್ಣಶಕ್ತಿ ಚೆನ್ನಾಗಿ ಆದ ನಂತರ, ಅವರ ದೇಹ ಹಗುರಾಗಿದೆ, ನಾಲ್ಗೆ ಮೇಲೆ ಏನು ಕೋಟಿಂಗ್ ಕಾಣ್ತಾ ಇಲ್ಲ ಅನ್ನುವಂಥ ಸಂದರ್ಭದಲ್ಲಿ ಅವರು ಅಭ್ಯಂಗವನ್ನ ಮಾಡ್ಕೊಳ್ಬಹುದು. ಅಭ್ಯಂಗ ಮಾಡಿದ ನಂತರ ಸ್ನಾನ ಮಾಡಿ ಶುಭ್ರವಾದ ವಸ್ತ್ರವನ್ನ ಧರಿಸಿ ದೇವರ ಪ್ರಾರ್ಥನೆ ಮಾಡುವುದು ಮಾನಸಿಕ ಹಾಗೂ ದೈಹಿಕ ಆರೋಗ್ಯವನ್ನು ಹೆಚ್ಚು ಮಾಡುವಲ್ಲಿ ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸುತ್ತೆ. ಇದು ಆರೋಗ್ಯಕ್ಕೆ ಬಹುದೊಡ್ಡ ಅಡಿಪಾಯ.
ನಂತರ ಮುಖ್ಯವಾಗಿ ಬರುವಂತದ್ದು ಆಹಾರ, ವಿಹಾರ, ಆಚಾರ, ವಿಚಾರ.
ಹೌದು, ಆಚಾರ ವಿಚಾರ ಅಂತ ಹೇಳಿದ್ರೆ ನಮ್ಮ ಮನಸ್ಸನ್ನ ಅವಲಂಬಿಸಿರುವಂತದ್ದು, ನಮ್ಮ ನಡವಳಿಕೆಯನ್ನ ಅವಲಂಬಿಸಿರುವಂತದ್ದು. ಆರೋಗ್ಯವೆಂದ್ರೆ ದೇಹ, ಮನಸ್ಸು ಮತ್ತು ಆತ್ಮದ ಸಮತೋಲನ. ಇದನ್ನ ನಮ್ಮ ಸದ್ವರ್ತನೆ ಅಥವಾ ಆಚಾರ ವಿಚಾರಗಳಿಂದ ಹೇಗೆ ನಾವು ಪಾಲನೆ ಮಾಡಬಹುದು? ವಯಸ್ಸಿಗೆ ಅನುಗುಣವಾಗಿ ಮನಸ್ಸನ್ನ ಹತೋಟಿಯಲ್ಲಿಟ್ಕೊಂಡು ವಿವೇಕ, ವಿವೇಚನೆ, ಸಂದರ್ಭೋಚಿತ ಚಟುವಟಿಕೆಗಳನ್ನ ನಮ್ಮದಾಗಿಸಿಕೊಳ್ಬೇಕು. ಸದಾ ಚಂಚಲವಾಗಿರುವ ಮನಸ್ಸು ಮತ್ತು ಇಂದ್ರಿಯಗಳನ್ನ ನಿಗ್ರಹಿಸಿಕೊಂಡು ಪವಿತ್ರವಾದ, ಹಿತಕರವಾದ ಸ್ಥಿರ ಮನಸ್ಸು ಸಂಯಮ ಸಾಧನೆಗೆ ಸಹಕಾರಿ. ಇದು ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ. ಕಳೆದು ಹೋದ ನೆನ್ನೆಯ ಬಗ್ಗೆ ಅತಿಯಾಗಿ ಚಿಂತಿಸಿಕೊಂಡು ಗೊತ್ತಿಲ್ಲದ ನಾಳೆಯ ಬಗ್ಗೆ ಆತಂಕ ಪಡದೆ ಇವತ್ತಿನ ವಿಚಾರಗಳನ್ನ ಸರಿಯಾಗಿ ನಿಯಮಬದ್ಧವಾಗಿ ಪಾಲಿಸಬೇಕು ಹಾಗೂ ದಿನನಿತ್ಯದ ಒತ್ತಡವನ್ನ ನಿಭಾಯಿಸುವ ಶಕ್ತಿಯನ್ನು ಬೆಳೆಸಿಕೊಳ್ಬೇಕು. ಉತ್ತಮವಾದ ನೀತಿಭರಿತ ಸಂಸ್ಕಾರಯುತ ಜೀವನ ಶೈಲಿ ನಮ್ಮದಾಗಬೇಕು. ಸದಾ ಒಳ್ಳೆಯದನ್ನೇ ಆಲೋಚಿಸುತ್ತಾ ಸಕಾರಾತ್ಮಕವಾದ ಮನೋಭಾವನೆಯಿಂದ ಧೈರ್ಯದಿಂದ ಎಲ್ಲವನ್ನೂ ನಿಭಾಯಿಸುವ ತಾಕತ್ತನ್ನು ಬೆಳೆಸ್ಕೊಳ್ಬೇಕು. ಸೋಲು ಗೆಲುವನ್ನ ಸಮಾನವಾಗಿ ಸ್ವೀಕರಿಸಿ ಬೇರೆಯವರ ಗೆಲುವು ನಿಮಗೆ ಸ್ಫೂರ್ತಿದಾಯಕವಾಗಲಿ. ಈಗ ಯುವಜನತೆ ಹೇಗಿದ್ದಾರೆ ಅಂದ್ರೆ ಅವರ ಸೋಲನ್ನ ಸ್ವೀಕರಿಸಲಿಕ್ಕೆ ಆಗ್ತಾ ಇಲ್ಲ ಅವ್ರಿಗೆ. ಯಾವಾಗ್ಲೂ ಅವ್ರಿಗೆ ಗೆಲ್ಲೇಬೇಕು, ಗೆಲ್ತಾನೆ ಇರ್ಬೇಕು.
ಯಾಕಂದ್ರೆ ಗೆಲುವು ಸಂತೋಷ ಕೊಡುತ್ತೆ.
ಖಂಡಿತ. ಆದ್ರೆ ಇಲ್ಲಿ ಒಂದು ಬ್ಯಾಲೆನ್ಸ್ಡ್ ಮೈಂಡ್ ಸೆಟ್ ಬಹಳ ಮುಖ್ಯ. ಅಂದ್ರೆ ಸೋಲು ನಮ್ಗೆ ಒಂದು ಲೆಸನ್ ಆಗ್ಬೇಕು, ಪಾಠ ಆಗ್ಬೇಕು. ಇನ್ನು ಮಹಿಳೆಯರ ಬಗ್ಗೆ ಹೇಳೋದಾದ್ರೆ ಅವರು ಸಂಸಾರದ ರಥವನ್ನ ಸರಿಯಾಗಿ ನಿಭಾಯಿಸ್ತಾ ಯಾವುದೇ ರೀತಿಯ ಹತಾಶೆಗೆ ಒಳಗಾಗದೆ ಯಾವಾಗ್ಲೂ ಕ್ರಿಯಾಶೀಲರಾಗಿದ್ಕೊಂಡು ಆರೋಗ್ಯದ ಕಡೆಗೆ ಗಮನ ಇಟ್ಕೊಂಡ್ರೆ ಬಹಳ ಒಳ್ಳೆಯದು. ಪ್ರತಿನಿತ್ಯ ಅವರು ವ್ಯಾಯಾಮ, ನಡಿಗೆ ಮತ್ತು ಆರೋಗ್ಯಕರವಾದ ಉತ್ತಮವಾದ ಹವ್ಯಾಸಗಳನ್ನ ಬೆಳೆಸ್ಕೊಳ್ಬೇಕು. ಈ ಹವ್ಯಾಸಗಳು ಏನೇನು? ನಮ್ಮ ಸಮಾಧಾನ, ನೆಮ್ಮದಿ ನಮ್ಮ ಹವ್ಯಾಸಗಳನ್ನ ಅವಲಂಬಿಸಿರುತ್ತೆ. ಇದರಿಂದ ನಮ್ಮ ದೈನಂದಿನ ಕೆಲಸಗಳು ಒತ್ತಡ ಇಲ್ಲದೆ ಇರಂಗಿರುತ್ತೆ. ಯಾವುದೇ ಸ್ಟ್ರೆಸ್ ಇರೋದಿಲ್ಲ ನಮ್ಮ ಲೈಫಲ್ಲಿ. ನಾವು ಹವ್ಯಾಸಗಳನ್ನ ಬೆಳೆಸ್ಕೊಂಡ್ರೆ ನಮ್ಮ ಲೈಫ್ ಸ್ಟ್ರೆಸ್ ಫ್ರೀ ಲೈಫ್ ಆಗಿರುತ್ತೆ. ಹೇಗೆ ನಾವು ಈ ಹವ್ಯಾಸಗಳನ್ನ ರೂಢಿಸ್ಕೊಳ್ಳೋದು? ಕೆಲವು ಉದಾಹರಣೆಗಳೇನೆಂದ್ರೆ ಹೋಮ್ ಗಾರ್ಡನ್ ಅಥವಾ ಕಿಚನ್ ಗಾರ್ಡನ್. ಮನೆ ಸುತ್ತಲೂ ಒಂದು ಹೋಮ್ ಗಾರ್ಡನ್ ಅಥವಾ ಕೈತೋಟಗಳನ್ನ ನಿರ್ಮಿಸುವುದು. ಇದರಿಂದ ಗಿಡ, ಸೊಪ್ಪು, ಹೂವು, ಹಣ್ಣು, ತರಕಾರಿಗಳ ಮಾಹಿತಿ ಕೂಡ ದೊರೆಯುತ್ತೆ. ಅಲ್ಲದೆ ಅಡಿಗೆಗೆ ತಾಜಾ ರಾಸಾಯನಿಕ ದ್ರವ್ಯ ಸಿಂಪಡಣೆ ಇಲ್ಲದೆ ಇರುವಂತಹ ತರಕಾರಿಗಳು, ಹಣ್ಣುಗಳು ಕೂಡ ನಮ್ಗೆ ದೊರೆಯುತ್ತವೆ. ಇದರಿಂದ ನಮ್ಮ ಆರೋಗ್ಯನೂ ಕೂಡ ಹೆಚ್ಚಾಗತ್ತೆ. ಇದು ದೈಹಿಕ ಆರೋಗ್ಯವನ್ನು ಹೆಚ್ಚಿಸುತ್ತೆ, ಹಾಗೆ ಮಾನಸಿಕ ಆರೋಗ್ಯವನ್ನ ಕೂಡ ಹೆಚ್ಚು ಮಾಡುತ್ತೆ. ಇಷ್ಟವಾದಂತಹ ಯಾವುದಾದ್ರೂ ಒಂದು ಹವ್ಯಾಸವನ್ನ ರೂಢಿಸ್ಕೊಳ್ಳೋದು ಬಹಳ ಮುಖ್ಯ. ಹಾಗೆ ಹೊಲಿಗೆ, ಕಸೂತಿ, ರಂಗೋಲಿ, ಮೆಹಂದಿ ಮೊದಲಾದ ಕಲೆಗಳನ್ನು ಕೂಡ ಕಲಿಬಹುದು. ಹಾಗೆ ಪ್ರತಿನಿತ್ಯ ಪತ್ರಿಕೆ ಓದುವುದು, akashavani ಕೇಳುವುದು ಕೂಡ ನಮ್ಮ ಸಾಮಾನ್ಯ ಜ್ಞಾನವನ್ನ ಹೆಚ್ಚಿಸುತ್ತೆ. ಒಳ್ಳೆ ಹವ್ಯಾಸ, ಹಾಗೆ ನಮ್ಮ ಮಾನಸಿಕ ಒತ್ತಡವನ್ನು ಕೂಡ ಕಡಿಮೆ ಮಾಡುತ್ತೆ. ಅದಲ್ಲದೆ ಉತ್ತಮ ಸಾಧನೆ ಮಾಡಿದಂತಹ ಮಹಾನ್ ವ್ಯಕ್ತಿಗಳ ಜೀವನ ಚರಿತ್ರೆಯನ್ನ ತಿಳ್ಕೊಳ್ಳೋದು ಕೂಡ ನಮ್ಮ ಜೀವನಕ್ಕೆ ಒಂದು ನಿರ್ದಿಷ್ಟ ಗುರಿಯನ್ನ ತಂದುಕೊಡುತ್ತೆ. ಹಾಗೆ ಪ್ರತಿನಿತ್ಯ ಪತ್ರಿಕೆಗಳಲ್ಲಿ ಬರುವಂತಹ ಸುಭಾಷಿತ, ಹಿತೋಕ್ತಿ, ಅನುಭವದ ಮಾತುಗಳನ್ನ ಒಂದು ಪುಸ್ತಕದಲ್ಲಿ ಬರೆದಿಡುವಂತಹ ಒಂದು ಹವ್ಯಾಸ ಕೂಡ ಬಹಳ ಒಳ್ಳೆಯದು. ಹಾಗೆ ಡೈರಿ ಬರೆಯುವಂತಹ ಹವ್ಯಾಸಗಳು ಕೂಡ ಬಹಳ ಒಳ್ಳೆಯದು. ಹಾಗೆ ತಿಂಗಳಿಗೆ ಒಮ್ಮೆ ಆದರೂ ಸಮಾಜ ಸೇವೆ ಆಗಲಿ, ಜನಸೇವೆ ಆಗಲಿ ಅಥವಾ ಶ್ರಮದಾನ ಮಾಡಿ. ಇದರಿಂದ ನಮ್ಮ ಮಾನಸಿಕ ಆರೋಗ್ಯ ದೃಢವಾಗುತ್ತೆ. ಕೈಲಾಗದೆ ಇರೋರಿಗೆ, ಅಸಹಾಯಕರಿಗೆ ಅಥವಾ ನೊಂದವರಿಗೆ ಒಂದು ಸಹಾಯ ಮಾಡಿದೆ ಅನ್ನುವಂತಹ ಒಂದು ತೃಪ್ತಿ ನಿಮ್ಗೆ ಸಿಗುತ್ತೆ. ಇದರಿಂದ ಒಂದು ರೀತಿಯ ಮಾನಸಿಕ ಸಂತೋಷ ಸಿಗುತ್ತಲ್ಲ, ಅದು ನಿಮ್ಮ ಮಾನಸಿಕ ಆರೋಗ್ಯವನ್ನ ಹೆಚ್ಚು ಮಾಡುತ್ತೆ.
ಇವೆಲ್ಲದರ ಒಟ್ಟಿಗೆ ಬಹಳ ಮುಖ್ಯವಾದದ್ದು ಆಹಾರ ಸಹ.
ಹೌದು, ನಮ್ಮ ಆಯುರ್ವೇದ ವೈದ್ಯಕೀಯ ಪದ್ಧತಿಯ ಪ್ರಕಾರ ಆಯುರ್ವೇದವನ್ನ ಮಹಾಭೈಷಜ್ಯ ಅಂತ ಹೇಳಲಾಗಿದೆ.
ಆಹಾರ ಹೇಗಿರಬೇಕು?
ಭೈಷಜ್ಯ ಅಂದ್ರೆ ಔಷಧ. ಒಂದು ಅತ್ಯುತ್ತಮವಾದ ಔಷಧ ಅಂದ್ರೆ ನಮ್ಮ ಆಹಾರ. ಸರಿಯಾದ ಆಹಾರವೇ ಆರೋಗ್ಯದ ಮೂಲ. ಸಂಕ್ಷಿಪ್ತವಾಗಿ ಆಹಾರದ ಸೇವನೆಯ ಸೇವನೆ ಹೇಗಿರಬೇಕು ಅಂದ್ರೆ ಹಿತಭುಕ್, ಮಿತಭುಕ್, ಋತುಭುಕ್. ಹಿತಭುಕ್ ಅಂದ್ರೆ ದೇಹಕ್ಕೆ, ಆರೋಗ್ಯಕ್ಕೆ ಹಿತಕರವಾದಂತಹ ಪೋಷಕಾಂಶಗಳಿಂದ ಕೂಡಿರುವಂತಹ ಆಹಾರ. ಮಿತಭುಕ್ ಅಂದ್ರೆ ದೇಹದ ಅಗತ್ಯತೆಗೆ ತಕ್ಕಷ್ಟು, ನಮ್ಮ ಚಟುವಟಿಕೆಗೆ ಬೇಕಾದಷ್ಟು ಸೇವಿಸುವಂತಹ ಆಹಾರ. ಅಂದ್ರೆ ನಾವು ಇವತ್ತು ಎಷ್ಟು ಕೆಲಸ ಮಾಡ್ತೀವಿ, ನಮ್ಮ ಇವತ್ತಿನ ಚಟುವಟಿಕೆಗಳಿಗೆ ಎಷ್ಟು ಪ್ರಮಾಣದ ಆಹಾರ ಬೇಕು, ನಮ್ಮ ಆ ಒಂದು ಪ್ರಮಾಣ ನಮ್ಗೆ ಏನ್ ಸೀಮಿತ ಆಗಿದೆ, ನಾವು ಮೊದಲಿಂದ ಸ್ವೀಕಾರ ಮಾಡ್ಕೊಂಡು ಬಂದಿರ್ತೀವಿ, ಆ ಪ್ರಮಾಣಬದ್ಧವಾದಂತಹ ಆಹಾರ ಮಿತಭುಕ್. ಅದು ಅಷ್ಟೇ ಅಲ್ಲ, ಜೀರ್ಣಿಸ್ಕೊಳ್ಳಿಕ್ಕೆ ಅನುಕೂಲವಾದಂತಹ ಆಹಾರ ಕೂಡ. ನಾವು ತಿನ್ನುವಂಥದ್ದು ದೊಡ್ಡದಲ್ಲ, ನಾವು ಅದನ್ನು ಜೀರ್ಣಿಸ್ಕೊಳ್ಳಿಕ್ಕೆ ಒಂದು ಅತ್ಯುತ್ತಮವಾದ ಶಕ್ತಿ ನಮ್ಮಲ್ಲಿ ಇದ್ರೆ ಅದು ಬಹಳ ಒಳ್ಳೆಯದು. ಹಾಗೆ ಋತುಭುಕ್ ಅಂದ್ರೆ ಕಾಲಕ್ಕೆ ತಕ್ಕಂತೆ ಬಳಸುವಂತಹ ಆಹಾರ. ಆಯಾ ಋತುಗೆ ತಕ್ಕಂತಹ ಆಹಾರ ನಾವೇನು ಬಳಸ್ತೀವಿ ಅದು ನಮ್ಮ ಆರೋಗ್ಯವನ್ನು ಹೆಚ್ಚು ಮಾಡುವಲ್ಲಿ ಬಹಳ ಸಹಕಾರಿಯಾಗತ್ತೆ. ನಾವು ಆಹಾರವನ್ನು ಸೇವಿಸುವಾಗ ನಮ್ಮ ಮನಸ್ಸನ್ನು ಪ್ರಶಾಂತವಾಗಿಟ್ಕೊಂಡಿದ್ರೆ ನಮಗೆ ಕಾಯಿಲೆಗಳು ಬರೋದೇ ಅಪರೂಪ. ನಮ್ಮ ಆಹಾರದಲ್ಲಿ ಪೋಷಕಾಂಶಗಳು ಹೆಚ್ಚಾಗಿರಬೇಕು, ನಾವು ಸ್ವೀಕರಿಸುವಂತಹ ಆಹಾರದ ಸಮಯ ಕೂಡ ಬಹಳ ಮುಖ್ಯ, ಹಾಗೆ ನಮ್ಮ ಮನಸ್ಸು ಕೂಡ ಬಹಳ ಮುಖ್ಯ. ಎಷ್ಟು ಆಹಾರವನ್ನು ಸ್ವೀಕಾರ ಮಾಡಬೇಕು? ನಾವು ಆಹಾರವನ್ನು ಸ್ವೀಕರಿಸುವಾಗ ಹೊಟ್ಟೆಯನ್ನು ಅಂದಾಜಿನಲ್ಲಿ ನಾಲ್ಕು ಭಾಗಗಳಿಗೆ ವಿಂಗಡಿಸಿಕೊಳ್ಳೋಣ.
ಎರಡು ಭಾಗವನ್ನ ಘನಾಹಾರದಿಂದ, ಒಂದು ಭಾಗವನ್ನ ದ್ರವಾಹಾರದಿಂದ ತುಂಬಿಸಿಕೊಂಡು ಕೊನೆಯ ಅಂದ್ರೆ ಮೇಲಿನ ಭಾಗವನ್ನ ಖಾಲಿ ಬಿಟ್ಟು ಜೀರ್ಣಕ್ರಿಯೆಗೆ ಸಹಕಾರಿಯಾಗುವಂತೆ ಆಹಾರವನ್ನ ಸ್ವೀಕರಿಸಬೇಕು. ನಾವು ಘನಾಹಾರವನ್ನೇ ಕಂಠಪೂರ್ತಿಯಾಗಿ ಸೇವನೆ ಮಾಡಬಾರದು. ಯಾವುದೇ ಆಹಾರ ತೆಗೆದುಕೊಂಡ ನಂತರ ಮುಂದಿನ ಆಹಾರ ಸ್ವೀಕರಿಸಲು ಕನಿಷ್ಠ ಮೂರು ಗಂಟೆಯಷ್ಟು ಅಂತರ ಇರಲೇಬೇಕು. ಊಟ ಸೇವಿಸುವ ನಿಯಮವೇನೆಂದ್ರೆ, ಊಟಕ್ಕೆ ಕುಳಿತುಕೊಳ್ಳುವಾಗ ನಮ್ಮ ಮನಸ್ಸು ಶಾಂತವಾಗಿರಬೇಕು, ಯಾವುದೇ ಸ್ಟ್ರೆಸ್ ಇರಬಾರದು. ನಾವು ಏಕಾಗ್ರತೆಯಿಂದ ಊಟದ ಕಡೆ ಗಮನವಿಟ್ಟು ಊಟ ಮಾಡಬೇಕು. ಆಹಾರ ಬಿಸಿಯಾಗಿದ್ದರೆ ಆರೋಗ್ಯಕ್ಕೆ ಹಿತಕರ. ತಾಜಾ ಆಹಾರವನ್ನೇ ಬಳಸಬೇಕು. ಊಟದಲ್ಲಿ ತುಪ್ಪದಂತಹ ಜಿಡ್ಡಿನಂಶ ಮತ್ತು ದ್ರವಾಂಶ ಇರಲೇಬೇಕು. ಊಟವನ್ನು ಕುಳಿತುಕೊಂಡೇ ಮಾಡಬೇಕು. ಶುಭ್ರವಾದ ಸ್ಥಳದಲ್ಲಿ ಊಟವನ್ನ ಮಾಡಬೇಕು. ಊಟದ ಕ್ರಮ ಅತಿ ವೇಗವಾಗಿ ಮಾಡಬಾರದು, ಹಾಗೆ ನಿಧಾನವಾಗಿಯೂ ಕೂಡ ಊಟವನ್ನ ಮಾಡಬಾರದು. ಊಟ ಮಾಡುವಾಗ ಅತಿಯಾದ ಮಾತು, ಅತಿಯಾದ ನಗು, ಸಿಟ್ಟು ಅಥವಾ ಬೇಜಾರು ಇರಬಾರದು. ಊಟವನ್ನ ಹೀಯಾಳಿಸ್ಕೊಂಡು, ಅಂದ್ರೆ ಊಟ ಚೆನ್ನಾಗಿಲ್ಲಪ್ಪ ಅಂತ ಹೇಳ್ಕೊಂಡು ಅದನ್ನ ಹೀಯಾಳಿಸ್ಕೊಂಡು ಊಟ ಮಾಡಿದ್ರೆ ನಮ್ಮ ಜೀರ್ಣಶಕ್ತಿ ಹಾಳಾಗತ್ತೆ. ಊಟ ಮಾಡುವಾಗ ಮನಸ್ಸು ಶಾಂತವಾಗಿ ನೆಮ್ಮದಿಯಿಂದ ಕೂಡಿದ್ರೆ ಊಟ ಜೀರ್ಣ ಮಾಡುವ ಕ್ರಿಯೆಗಳು ಸಮರ್ಪಕವಾಗಿ ಆಗತ್ತೆ. ಬಾಲ್ಯದಿಂದಲೂ ರೂಢಿಯಲ್ಲಿರುವ ಆಹಾರವೇ ನಮಗೆ ಪಥ್ಯ ಮತ್ತು ಆರೋಗ್ಯಕ್ಕೆ ಹಿತಕರ. ಹಸಿವು ಆರೋಗ್ಯದ ಒಂದು ಸೂಚಕ. ಹಸಿವಾದಾಗ ಆಹಾರ ರುಚಿ ಅನ್ಸುತ್ತೆ ಹಾಗೂ ಬೇಗ ಕೂಡ ಜೀರ್ಣ ಆಗತ್ತೆ. ನಮಗೆ ಹಸಿವಿಲ್ಲ ಅಂದಾಗ ನಾವು ಊಟವನ್ನ ಮಾಡಬಾರ್ದು. ಅದು ಹೇಗೆ ಗೊತ್ತಾಗತ್ತೆ ಅಂದ್ರೆ, ನಮಗೆ ಹುಳಿ ಇಲ್ಲದಂತಹ ಶುಭ್ರವಾದ ಹಾಗೂ ಮೊದಲು ತಿಂದಂತಹ ಆಹಾರದ ವಾಸನೆ ಇಲ್ಲದಂತಹ ತೇಗು ಬಂದ್ರೆ ನಮ್ಮ ಆಹಾರ ಜೀರ್ಣಗೊಂಡಿದೆ ಅಂತ ಅರ್ಥ. ನಾಲಿಗೆಯಲ್ಲಿ ಬಿಳಿ ಪದರ ಕಾಣಿಸ್ಕೊಂಡಿಲ್ಲ ಅಂದ್ರೆ ಅದು ಆಹಾರ ಜೀರ್ಣಗೊಂಡಿದೆ ಅಂತ ಅರ್ಥ. ನಾಲಿಗೆ ಮೇಲೆ ಬಿಳಿ ಪದರ ಕಾಣಿಸ್ಕೊಂಡಿದೆ ಅಂದ್ರೆ ಅದು ಅಜೀರ್ಣದ ಸಂಕೇತ. ಊಟದ ನಂತರ ಅತಿಯಾಗಿ ನೀರು ಸೇವನೆ ಮಾಡಬಾರದು. ಕೇವಲ ಬಾಯನ್ನು ಶುದ್ಧಿ ಮಾಡಿಕೊಳ್ಳಲು ಮತ್ತು ಹಲ್ಲು ಸಂಧಿಗಳಲ್ಲಿ ಸೇರ್ಕೊಂಡಂತಹ ಆಹಾರದ ಅಂಶವನ್ನು ಸ್ವಚ್ಛ ಮಾಡ್ಕೊಳ್ಳೋದಕ್ಕೆ ಅರ್ಧ ಲೋಟದಷ್ಟು ನೀರನ್ನು ಬಳಸಬೇಕು. ಅದನ್ನು ಬಾಯಿ ಮುಕ್ಕುಳಿಸ್ಕೊಳ್ತಾ ಸೇವನೆ ಮಾಡಬೇಕು. ಊಟ ಮಾಡಿದ ಅರ್ಧ ಗಂಟೆಯ ನಂತರ ಒಂದರಿಂದ ಎರಡು ಲೋಟದಷ್ಟು ನೀರನ್ನು ಸೇವಿಸಬಹುದು.
ಹ್ಮ್
ಊಟದ ತಕ್ಷಣ ಮಲಗಬಾರದು. ನಿಧಾನವಾಗಿ ನೂರು ಹೆಜ್ಜೆ ನಡೀಬೇಕು. ಶತಪಥ ಅಂತ ಹೇಳ್ತಾರೆ.
ಹ್ಮ್
ಊಟದ ನಂತರ ನೂರು ಹೆಜ್ಜೆ ನಡೆಯೋದ್ರಿಂದ ನಮ್ಮ ಜೀರ್ಣಶಕ್ತಿ ಉತ್ತಮ ಆಗುತ್ತೆ. ಊಟದ ನಂತರ ಅತಿಯಾದ ಶ್ರಮಭರಿತ ಕೆಲಸ ಮಾಡೋದು ಅಥವಾ ಬಗ್ಗುವಂತ ಕೆಲಸ ಮಾಡೋದು, ಭಾರ ಎತ್ತುವಂತ ಕೆಲಸ ಮಾಡೋದು ಒಳ್ಳೆಯದಲ್ಲ. ಅಥವಾ ಅಡಿಗೆ ಮನೆ ಕೆಲಸಗಳನ್ನ ತಕ್ಷಣ ಪ್ರಾರಂಭ ಮಾಡ್ಕೊಳ್ಳೋದು ಕೂಡ ಒಳ್ಳೆಯದಲ್ಲ. ಒಂದು ಅರ್ಧ ಗಂಟೆ ಸ್ವಲ್ಪ ವಿಶ್ರಾಮ ತಗೊಳ್ಬೇಕು. ಹಾಗೆ ದೇಹದಲ್ಲಿನ ಜೈವಿಕ ಗಡಿಯಾರವನ್ನ ಅನುಸರಿಸಿ ಆಹಾರ ಸೇವನೆ ಮತ್ತು ದೈನಂದಿನ ಚಟುವಟಿಕೆಗಳನ್ನ ಪಾಲಿಸಬೇಕು. ಸಂಸ್ಕರಿತ ಆಹಾರ, ಫ್ರಿಡ್ಜ್ನಲ್ಲಿ ಇಟ್ಟಂತಹ ಆಹಾರ, ಅತಿಯಾದ ಮಸಾಲೆ ಅಥವಾ ಎಣ್ಣೆಯುಕ್ತ ಆಹಾರ, ಹಿಂದಿನ ದಿನದ ಆಹಾರ ಇವೆಲ್ಲ ಅನಾರೋಗ್ಯಕರ.
ಇದೆಲ್ಲವೂ ಸೇರಿದರೆ ಮಾತ್ರ ಜೀವನ ಶೈಲಿ ಚೆನ್ನಾಗಿರುತ್ತೆ.
ಖಂಡಿತ. ಇದನ್ನು ಒಂದು ಶ್ಲೋಕದ ಮೂಲಕ ಅರ್ಥಭರಿತವಾಗಿ ಹೇಳಿದ್ದಾರೆ. ನಿತ್ಯಂ ಹಿತಾಹಾರ ವಿಹಾರ ಸೇವಿ ಸಮೀಕ್ಷೆಕಾರಿ ವಿಷಯೇಶು ಅಸಕ್ತಃ ದಾತಾ ಪರಃ ದಾತಾ ಸಮಃ ಸತ್ಯಪರಃ ಕ್ಷಮಾವಾನ್ ಆಪ್ತೋಪಸೇವಿ ಚ ಭವತಿ ಅರೋಗಃ. ನಿತ್ಯಂ ಹಿತಾಹಾರ ವಿಹಾರ ಸೇವಿ ಏನು ಹಾಗಂದ್ರೆ ಸದಾ ಹಿತಕರವಾದ ಆಹಾರ ವಿಹಾರಗಳು, ನೀತಿಬದ್ಧ ಚಟುವಟಿಕೆಗಳನ್ನ ಅನುಸರಿಸುವವರು. ಸಮೀಕ್ಷೆಕಾರಿ ಅಂದ್ರೆ ಒಳಿತು ಕೆಡುಕುಗಳನ್ನ ಸರಿಯಾಗಿ ವಿವೇಚಿಸಿ ತನಗೆ, ತನ್ನ ಕುಟುಂಬಕ್ಕೆ, ತನ್ನ ಸಮಾಜಕ್ಕೆ ಧಕ್ಕೆ ಆಗದಂತೆ ಧಾರ್ಮಿಕವಾಗಿ ನಡೆದುಕೊಳ್ಳೋದು. ವಿಶೇಷ ಅಸಕ್ತಃ ಅಂದ್ರೆ ಮಾನಸಿಕ ಹಾಗೂ ದೈಹಿಕ ಭೋಗಗಳಿಗೆ ಅಂದ್ರೆ ಅತಿಯಾದ ವಿವೇಚನಾರಹಿತ ಸುಖಗಳಿಗೆ ದಾಸನಾಗಿರುವುದು, ಮನಸ್ಸನ್ನು ಮತ್ತು ದೇಹವನ್ನು ಇಂದ್ರಿಯಗಳನ್ನು ಹತೋಟಿಯಲ್ಲಿ ಇಟ್ಟುಕೊಳ್ಳುವುದು. ವಿಶೇಷ ಅಸಕ್ತಃ ಅಂದ್ರೆ ಮಾನಸಿಕ ಹಾಗೂ ದೈಹಿಕ ಭೋಗಗಳಿಗೆ ಅಂದ್ರೆ ಅತಿಯಾದ ವಿವೇಚನಾರಹಿತ ಸುಖಗಳಿಗೆ ದಾಸನಾಗದಿರುವುದು, ಮನಸ್ಸು ಮತ್ತು ದೇಹವನ್ನು ಮತ್ತು ಇಂದ್ರಿಯಗಳನ್ನ ಒಂದು ಕಂಟ್ರೋಲಲ್ಲಿ ಇಟ್ಕೊಳ್ಳುವಂಥದ್ದು. ದಾತ ದಾತ ಅಂದ್ರೆ ಸ್ವಾರ್ಥಿಯಾಗದೆ ಪರೋಪಕಾರಿಯಾಗಿ ಬೇರೆಯವರ ಕಷ್ಟಗಳಿಗೆ ಸ್ಪಂದಿಸುತ್ತಾ ಕೈಲಾದಷ್ಟು ದಾನ ಮಾಡುವುದು. ಸಮಹ ಅಂದ್ರೆ ಎಲ್ಲರಲ್ಲೂ ಸಮಾನ ಮನೋಭಾವನೆ ಇಟ್ಕೊಳ್ಳುವುದು, ಅಹಂ ತ್ಯಜಿಸುವುದು, ಬೇರೆಯವರ ಏಳಿಗೆ, ಸಮೃದ್ಧಿ, ಅಭಿವೃದ್ಧಿಯನ್ನು ಸಮಾಧಾನದಿಂದ ಒಪ್ಪಿಕೊಳ್ಳುವುದು, ಬೇರೆಯವರ ಗೆಲುವಿಗೆ ಅಸೂಯೆ ಪಡದಿರುವುದು. ಸತ್ಯಪರಹ ಅಂದ್ರೆ ಹಿತವಾದ ಸತ್ಯವಾದ ಮಾತು ನಡವಳಿಕೆ ಇರಬೇಕು. ಮನಸ್ಸಿನೊಳಗೆ ಕ್ರೋಧ, ದ್ವೇಷ, ಅಸೂಯೆ ತುಂಬಿಕೊಂಡು ಹೊರ ನೋಟಕ್ಕೆ ಸತ್ಯದ ಮುಖವಾಡ ಆರೋಗ್ಯಕರ ಅಲ್ಲ. ಕ್ಷಮಾವಾನ್ ಅಂದ್ರೆ ತಪ್ಪು ಮಾಡದ ಮನುಷ್ಯನೇ ಇಲ್ಲ ಅಲ್ವಾ? ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಆದ ತಪ್ಪನ್ನ ಕ್ಷಮಿಸುತ್ತಾ ಮನಸ್ಸನ್ನು ಹಗುರ ಮಾಡ್ಕೊಳ್ತಾ ಮನಸ್ಸಿನ ಆರೋಗ್ಯವನ್ನ ಹೆಚ್ಚಿಸಿಕೊಳ್ಳುವಂಥದ್ದು. ಕೊನೆಯದಾಗಿ ಆಪ್ತೋಪಸೇವಿ ಅಂದ್ರೆ ಗುರು ಹಿರಿಯರು ಹಾಕಿಕೊಟ್ಟಂತಹ ಸನ್ಮಾರ್ಗದಲ್ಲಿ ನಡೆಯುತ್ತಾ ನೀತಿಬದ್ಧ, ಸಕಾರಾತ್ಮಕ, ಕ್ರಿಯಾಶೀಲ, ಆರೋಗ್ಯಕರ ಜೀವನ ಶೈಲಿ ನಮ್ಮದಾಗಿಸ್ಕೊಂಡ್ರೆ ನಮ್ಮ ಆರೋಗ್ಯ ನಮ್ಮ ಕೈಲಿರುತ್ತೆ. ಕೊನೆಯದಾಗಿ ಸರಿಯಾದ ಆಹಾರ ಪದ್ಧತಿ, ನಿಯಮಬದ್ಧ ದಿನಚರಿ, ನೀತಿಬದ್ಧ ನಡವಳಿಕೆ, ಮನಸ್ಸಿನ ನಿಗ್ರಹ, ಸಮಾಧಾನ, ನೆಮ್ಮದಿ, ತಾಳ್ಮೆ, ಪ್ರೀತಿ, ಕರುಣೆ ಮತ್ತು ವಾಸ್ತವವನ್ನು ಸಮನಾಗಿ ಸ್ವೀಕರಿಸುವ ಮನೋಭಾವನೆ ನಮ್ಮದಾದರೆ ನಾವು ಸದಾ ಆರೋಗ್ಯವಾಗಿ ಇರಬಹುದು. ನಿಸ್ವಾರ್ಥ ಮನೋಭಾವನೆ, ತೃಪ್ತಿ, ಸೃಜನಶೀಲ ಚಟುವಟಿಕೆಗಳು, ಆತ್ಮವಿಶ್ವಾಸ, ಧೈರ್ಯ, ದೃಢ ನಿಶ್ಚಯದಂತಹ ಭಾವನೆಗಳು ಶರೀರದ ಸುಸ್ಥಿತಿಗೆ ಆರೋಗ್ಯವರ್ಧಕ ಟಾನಿಕ್ಗಿಂತಲೂ ಹೆಚ್ಚು ಸಹಕಾರಿ. ಹೊರಗಿನ ಅನಾರೋಗ್ಯಕರ ಹವೆಗಿಂತ ಮನಸ್ಸಿನೊಳಗಿನ ಅನಾರೋಗ್ಯಕರ ಭಾವನೆಗಳು ನಮ್ಮ ಮೇಲೆ ದುಷ್ಪರಿಣಾಮ ಉಂಟು ಮಾಡ್ತವೆ. ಹಾಗಾಗಿ ಸರಿಯಾದ ಆಹಾರ, ಸರಿಯಾದ ನಿದ್ರೆ, ಸರಿಯಾದ ಆಚಾರ ವಿಚಾರಗಳು ನಮ್ಮ ಜೀವನ ಶೈಲಿಯನ್ನ ಉತ್ತಮ ಮಾಡುತ್ತೆ.
ಅಂದರೆ ಇವತ್ತಿನ ಈ ಬದುಕಿಗೆ ಇದಿಷ್ಟು ಮಾಡ್ಲಿಕ್ಕೆ ಸಾಧ್ಯವಾ ಅಂತ ಅನ್ನಿಸ್ತಾ ಇತ್ತು ನನಗೆ.
ಇದರಲ್ಲಿ ಕಷ್ಟ ಆಗುವಂತ ಅಂಥದ್ದೇನಿಲ್ಲ.
ಅಂದರೆ ಬದಲಾದ ಬದಲಾದ ಇವತ್ತಿನ ಔದ್ಯೋಗಿಕ ಅವಕಾಶಗಳು, ಎಲ್ಲರಿಗೂ ಒತ್ತಡ ಇದೆ.
ಹೌದು ಹೌದು ಹೌದು. ಈ ಒತ್ತಡವನ್ನ ನಿಭಾಯಿಸ್ಕೊಳ್ಳೋದೇ ಒಂದು ದೊಡ್ಡ ಸಾಧನೆ, ಕಲೆ.
ಹ್ಮ್.
ಯಾಕೆಂತ ಹೇಳಿದ್ರೆ ನಮ್ಮ ಅಜ್ಜ ಅಜ್ಜಿಯಂದಿರು ಬಹಳ ಸದೃಢವಾಗಿ ಒಳ್ಳೆಯ ಆರೋಗ್ಯ, ಮನಸ್ಸಿನ ಆರೋಗ್ಯ ಇರ್ಬೋದು, ದೇಹದ ಆರೋಗ್ಯವನ್ನು ಪಡ್ಕೊಂಡಿರ್ತಿದ್ರು. ನೀವು ನಿಮ್ಮ ಅದರ ಆ ಜೀವನ ಹ್ಮ್
ಟಾರ್ಗೆಟ್ ಮತ್ತೆ ಟೈಮ್ ಲಿಮಿಟ್ ಎರಡೂ ಇರಲಿಲ್ಲ ಆಗ, ಅಲ್ವಾ?
ಖಂಡಿತ, ಹೌದು ಹೌದು. ಆದರೆ
ಇವತ್ತು ಎಲ್ಲವೂ ಟಾರ್ಗೆಟ್ ಮೇಲೆ ನಿಂತಿದೆ, ಟೈಮ್ ಲಿಮಿಟ್ ಇದೆ, ಬೌಂಡ್ರಿ ಇದೆ, ಇಷ್ಟು ಗಂಟೆಗೆ ತಲುಪಬೇಕು, ಇಷ್ಟು ಗಂಟೆಗೆ ಹೋಗಬೇಕು, ಇಷ್ಟು ಗಂಟೆಗೆ ಈ ಕೆಲಸ ಆಗಬೇಕು, ತಕ್ಷಣ ಇದನ್ನು ಶುರು ಮಾಡಬೇಕು.
ಖಂಡಿತ ಖಂಡಿತ ಖಂಡಿತ
ಈ ಕಾಲಘಟ್ಟದಲ್ಲಿ ನೀವು ಹೇಳಿರುವಂತಹ ಈ ದಿನಚರಿ ಏನಿದೆ ಇದನ್ನ ಅಳವಡಿಸ್ಕೊಳ್ಳಿಕ್ಕೆ ಮನಸಾರೆ ಪ್ರಯತ್ನ ಮಾಡಬೇಕು.
ಹೌದು ಹೌದು ಖಂಡಿತ.
ಹ್ಮ್ ಹ್ಮ್
ನೀವು ಹೇಳಿದ್ರಿ ಆಗ ಆ ಕಾಲಘಟ್ಟ ಇರಲಿಲ್ಲ, ಟೈಮ್ ಲಿಮಿಟ್ ಇರಲಿಲ್ಲ, ಆದರೆ ಸೌಲಭ್ಯಗಳು ಕೂಡ ಇರಲಿಲ್ಲ.
ಹ್ಮ್ ಹ್ಮ್
ಆದರೆ ಈಗ ಟೆಕ್ನಾಲಜಿ ಎಷ್ಟು ಮುಂದುವರೆದಿದೆ ಅಂದರೆ ನಮ್ಮ ಸೌಲಭ್ಯಗಳು ಬಹಳಷ್ಟು ಅತ್ಯುತ್ತಮ ಮಟ್ಟದಲ್ಲಿದೆ.
ಹ್ಮ್ ಹ್ಮ್ ಹ್ಮ್
ನಮಗೆ ಯಾವುದೇ ರೀತಿಯ ಟೆಕ್ನಾಲಜಿಕಲ್ ಸಪೋರ್ಟ್ ಬೇಕು ಅಂತ ಹೇಳಿದ್ರೆ ಅದು ನಮ್ಮ ಬೆರಳು ತುದಿಯಲ್ಲೇ ಇದೆ.
ತುದಿಯಲ್ಲಿದೆ. ಹ್ಮ್
ಹಾಗಾಗಿ ಆ ನಾವು ಟೆಕ್ನಾಲಜಿಯನ್ನ ನಾವು ಬಳಸ್ಕೊಂಡು ನಮ್ಮ ದಿನಚರಿಯನ್ನ ಈ ಒಂದು ನಮ್ಮ ಆಯುರ್ವೇದ ವೈದ್ಯಕೀಯ ಪದ್ಧತಿಯಲ್ಲಿ ಏನು ಹೇಳಿದರೆ ಅದನ್ನು ನಾವು ರೂಢಿಸ್ಕೊಳ್ಳೋದ್ರಲ್ಲಿ ಬಹುಶಃ ನಮಗೆ ಕಷ್ಟ ಆಗ್ಲಿಕ್ಕಿಲ್ಲ ಅಂತ ಅನ್ಕೊಳ್ತೀನಿ.
ಹ್ಮ್ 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 ಹ್ಮ್
ಆದರೆ ಆ ಟೆಕ್ನಾಲಜಿ ನಮ್ಮ ಆರೋಗ್ಯವನ್ನು ಹೆಚ್ಚು ಮಾಡುವುದರಲ್ಲಿ ಇರಬೇಕೆ ಹೊರತು ನಾವು ಅದಕ್ಕೆ ದಾಸರಾಗಬಾರ್ದು.
ಹ್ಮ್
ನಾನೊಂದು ಎಕ್ಸಾಂಪಲ್ ಹೇಳಬೇಕಂದ್ರೆ ಮೊಬೈಲ್ ಬಳಕೆ ಇರ್ಬೋದು. ನಮ್ಮ ಸುಖಕ್ಕೋಸ್ಕರ ಅಥವಾ ಕಂಫರ್ಟ್ ಝೋನಿಗೋಸ್ಕರ ಇರುವಂತಹ ಏನೇ ಸಾಧನಗಳನ್ನು ನಮ್ಮ ಕಂಟ್ರೋಲಲ್ಲಿ ನಾವು ಇಟ್ಕೊಳ್ಬೇಕು.
ಒಂದು ಕ್ರಾಂತಿ ಅಥವಾ ಒಂದು ಹೊಸ ಪದ್ಧತಿ ನಮಗೆ ಕೆಲವು ಅಡ್ವಾಂಟೇಜಸ್ ಮತ್ತು ಡಿಸ್ಅಡ್ವಾಂಟೇಜಸ್ ಎರಡನ್ನೂ ತರುತ್ತೆ.
ಹೌದು ಹೌದು.
ನೋಡಿಕೊಂಡು ನೀವು ಹೇಳಿರುವಂತಹ ಜೀವನ ಶೈಲಿಯನ್ನ ಪ್ರಯತ್ನ ಮಾಡೋದು ಅಳವಡಿಸ್ಕೊಳ್ಳಿಕ್ಕೆ
ಇದು ಯಾವುದು ಕಷ್ಟಪಡುವಂಥದ್ದೇನಿಲ್ಲ, ಯಾಕೆಂದ್ರೆ ಮನಸ್ಸು ಮಾಡಿದ್ರೆ ಖಂಡಿತ.
ಮನಸ್ಸು ಮಾಡೋಣ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸೋಣ. ಧನ್ಯವಾದಗಳು.
ನಮಸ್ಕಾರ.
ಇದುವರೆಗೆ ವನಿತಾ ವಿಹಾರ ಕಾರ್ಯಕ್ರಮದಲ್ಲಿ ಆಯುರ್ವೇದ ಪದ್ಧತಿಯಲ್ಲಿ ನಮ್ಮ ದಿನಚರಿ ಈ ಕುರಿತು ಹಾಸನದ ಡಾಕ್ಟರ್ ಅಶ್ವಿನಿ ಎಂ ಜೆ ಇವರೊಂದಿಗಿನ ಸಂದರ್ಶನವನ್ನ ಕೇಳಿದಿರಿ. ಸಂದರ್ಶಕರು ಸುಜಾತ ಎಫ್ ತಳವಾರ್. ರಾಜ್ಯವ್ಯಾಪಿ ಮೂಡಿಬಂದ ಈ ಕಾರ್ಯಕ್ರಮ ಹಾಸನ ಆಕಾಶವಾಣಿ ಕೇಂದ್ರದ ಕೊಡುಗೆ.